ಸೆಪ್ಟೆಂಬರ್ 1ನೇ ತಾರೀಕು ಹೋದಂಥವರು, ಮತಾಧಿಕಾರ ಯಾತ್ರೆಯ ಸಮಾರೋಪ ಸಮಾರಂಭಕ್ಕೆ ಹೋದಂಥವರು ಪಾಟ್ನಾಗೆ, ಇವತ್ತು ಅವ್ರದ್ದು ಪ್ರಣಾಳಿಕೆ ಬಿಡುಗಡೆ ಆದರೆ ಅಲ್ಲಿಗೂ ರಾಹುಲ್ ಗಾಂಧಿ ಅವರು ಹೋಗಿಲ್ಲ. ಹೇಳ್ತೀನಿ ಆ ಸುದ್ದಿ ಪ್ರಣಾಳಿಕೆಯಲ್ಲಿ ಏನಿದೆ ಅಂತ ಸಪ್ರೇಟಾಗಿ ಹೇಳ್ತೀನಿ. ಇವತ್ತು ಕೆಲವು ಸಚಿವರು ಹೇಳೋ ಪ್ರಯತ್ನ ಮಾಡಿದ್ರು, ಮುಖ್ಯಮಂತ್ರಿಗಳ ಬದಲಾವಣೆ ಏನಿಲ್ಲ, 5 ವರ್ಷನೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಇತ್ಯಾದಿ ಇತ್ಯಾದಿ ಎಲ್ಲವನ್ನೂ ಇದು ಎಲ್ಲವನ್ನೂ ಹೇಳ್ತಾರೆ. ಹೇಳಿ ಹೈಕಮಾಂಡ್ ಒಪ್ಪಿದ್ರೆ ಅಂದ್ಬಿಡ್ತಾರೆ, ಹೈಕಮಾಂಡ್ ಹ್ಞೂ ಅಂದರೆ ಅಂದ್ಬಿಡ್ತಾರೆ. ಇದನ್ನ ಜನ ಹೆಂಗೆ ತಗೋಬೇಕು ಅಂತ. ಡಾಕ್ಟರ್ ಪರಮೇಶ್ವರು ಹಾಗೆ ಮಾತಾಡಿದ್ರು. ನಾವು CLPಯ ಅಂದರೆ ಕಾಂಗ್ರೆಸ್ ಲೆಜಿಸ್ಲೇಟಿವ್ ಪಾರ್ಟಿಯ ನಾಯಕರನ್ನಾಗಿ ಸಿದ್ದರಾಮಯ್ಯನವ್ರನ್ನ ಆರಿಸಿದಾಗ ಇಷ್ಟೇ ಪೀರಿಯಡ್ಗೆ ಅಂತ ಏನು ಆರಿಸಿಲ್ಲ, ಅದರ ಅರ್ಥ 5 ವರ್ಷ ಅವರೇ ಅಂತ. ಹೈಕಮಾಂಡ್ ತೀರ್ಮಾನ ಏನೇ ಮಾಡಿದ್ರು ಬದ್ಧರಾಗಿರ್ತೀವಿ ಅಂದರು. KH ಮುನಿಯಪ್ಪನೂ ಹಂಗೆ ಅಂದರು. KPCC ಅಧ್ಯಕ್ಷರಾಗಿ DK Shivakumar ಮುಂದುವರಿತಾರೆ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮುಂದುವರಿತಾರೆ, ಹೈಕಮಾಂಡ್ ಒಪ್ಪಿದ್ರೆ 5 ವರ್ಷ ಅವರೇ CM ಆಗಿರ್ತಾರೆ ಅಂತ. KN Rajanna ಅವರು ಹೇಳಿದ್ರು ನವೆಂಬರ್ 14ರ ತನಕ ಏನೂ ಆಗೋದಿಲ್ಲ. ನವೆಂಬರ್ 14 ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬರುತ್ತೆ, ಮಕ್ಕಳ ದಿನಾಚರಣೆ ದಿವಸ. ಈಗ ಎಲ್ಲರೂ ಮಾತಾಡ್ತಿರೋದು ಗಾಳಿಲಿ ಗುಂಡು ಹೊಡೆದಂಗೆ ಮಾತಾಡ್ತಿದ್ದಾರೆ. ದಲಿತರು CM ಆಗಿಲ್ಲ ಅನ್ನೋ ಕೂಗಿದೆ. ಕಾಂಗ್ರೆಸ್ ಎಲ್ರಿಗೂ ಅವಕಾಶ ಮಾಡಿಕೊಟ್ಟಿದೆ. 3 ಜನ DCM ಮಾಡಬೇಕು ಅಂತ ಮೊದಲೇ ಹೇಳಿದ್ದೆ ನಾನು. ಆ್ಯಕ್ಚುಲಿ ಶುರು ಮಾಡಿದ್ರು ಇವರು KN Rajanna ಅವರು ಲೋಕಸಭಾ ಎಲೆಕ್ಷನ್ಗಿಂತ ಮುಂಚೆ. ಅಂದರೆ ಅದು DK Shivakumar ಅವ್ರಿಗೆ ಆಪಿಡಕ್ಕೆ. ಯಾಕೆ ಅವರೊಬ್ಬರೇ ಒಕ್ಕಲಿಗರು, ಒಬ್ಬರು ಲಿಂಗಾಯತರಿಗೆ ಕೊಡಿ, ಒಬ್ಬರು ದಲಿತರಿಗೆ ಕೊಡಿ, ಇನ್ನೊಬ್ರಿಗೆ ಮುಸ್ಲಿಮರಿಗೆ ಕೊಡಿ. ಆವಾಗ ಆ ಕಮ್ಯುನಿಟಿಯ ಓಟ್ಗಳೆಲ್ಲ ಕಾಂಗ್ರೆಸ್ಸಿಗೆ ಬಂದು ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಇವರು ಇಟ್ಟಿದ್ದರು. ಈಗಾದರೂ ಅದನ್ನು ಮಾಡಿ ಅಂತ ರಾಜಣ್ಣ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಇವರ ಆಶಯ. ಸಂತೋಷ್ ಲಾಡ್ ಅವರು ಮಾತಾಡಿದ್ದಾರೆ, ಚಲುವರಾಯಸ್ವಾಮಿಯವರು ಮಾತಾಡಿದ್ದಾರೆ. ಚಲುವರಾಯಸ್ವಾಮಿಯವರು ಗೊಂದಲ ಇಲ್ಲದೆ ರೀತಿಯಲ್ಲಿ ಒಳ್ಳೆ ತೀರ್ಮಾನ ಆಗುತ್ತೆ ಅಂದರು. ಗೊಂದಲ ಇಲ್ಲದೆ ಇರೋ ರೀತಿಯಲ್ಲಿ ಒಳ್ಳೆ ತೀರ್ಮಾನ ಆಗುತ್ತೆ. ಇದನ್ನೇ ಸಿಂಪಲ್ ವರ್ಡ್ಸ್ನಲ್ಲಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳೋದು ಅಂತ ನೋಡಿ ಚಲುವರಾಯಸ್ವಾಮಿಯವರು ಹೇಳೋದು. ರೀಶಫಲ್ ಆಗುತ್ತೋ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೋ, ಎಲ್ಲ ಒಳ್ಳೆ ರೀತಿಯಲ್ಲಿ ತೀರ್ಮಾನ ಆಗುತ್ತೆ. ಶಾಸಕರ ಅಭಿಪ್ರಾಯ ಮುಖ್ಯ ಆಗುತ್ತೆ, ಅದಕ್ಕಿಂತ ಮುಖ್ಯ ಹೈಕಮಾಂಡ್ನ ತೀರ್ಮಾನ. ಹಿಂಗೆ ಹೇಳಿದ್ರೆ ಅಂದರೆ ನಾವು ಸಿದ್ದರಾಮಯ್ಯನವ್ರ ಕಡೆ ಇಲ್ಲ, DK Shivakumar ಕಡೆ ಇಲ್ಲಪ್ಪ, ನಾವಾಯಿತು, ನಮ್ಮ ಖಾತೆ ಆಯಿತು, ಇಲಾಖೆ ಆಯಿತು ಅಂತಿದ್ದೀವಿ ಅಂತ ಅರ್ಥ ಅದರದ್ದು.